ನಾನು ನಿನ್ನೆ ಬಂದಂಥ ಸಂದರ್ಭದಲ್ಲಿ ಅನೇಕ ಕಡೆ ಭಾಳಷ್ಟು ಜನ ನನಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಯಾರು 3 ಎಕರೆಗಿಂತ ಕಡಿಮೆ ಇವತ್ತೇನು ಬೇಸಾಯ ಮಾಡ್ತಕ್ಕಿರ್ತಕ್ಕಂಥ ಬುಡಕಟ್ಟು ಸಮುದಾಯದವರು, ರೈತ ಸಮುದಾಯದವರು ಇದ್ದಾರೆ. ಇವತ್ತು ಅವರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದರ ಒಂದು ವರದಿ ಸಲ್ಲಿಸಲಿಕ್ಕೆ ಹೇಳಿದ್ದೇನೆ ಮತ್ತು ಯಾರು ದೊಡ್ಡ ಒತ್ತುವರಿದಾರಿದ್ದಾರೆ ಒತ್ತುವರಿ ತೆರವುಗೊಳಿಸಬೇಕು ಅಂತ ಹೇಳಿದ್ರು ಸೂಚನೆ ಮಾಡಿದ್ದೇನೆ. ಬಹಳ ಕಡೆ ಭಾಳಷ್ಟು ಗೊಂದಲ ಇದೆ. ಅರಣ್ಯ ಮತ್ತು ಕಂದಾಯ ಇಲಾಖೆಯ ಜಂಟಿ ಸಮೀಕ್ಷೆ ಆಗಬೇಕು ಅನ್ನುವಂಥದ್ದು ಒತ್ತಾಯ ಇದೆ. ಹೀಗಾಗಿ ಆ ಜಂಟಿ ಸಮೀಕ್ಷೆ ಮಾಡುವಂಥದ್ದರ ಮುಖಾಂತರ ಗಡಿ ಗುರುತಿಸಿ ಇದು ಅರಣ್ಯ ಇಲಾಖೆ ಜಮೀನಿದೆಯಾ, ಪಟ್ಟಾ ಜಮೀನಿದೆಯಾ ಅಥವಾ ಕಂದಾಯ ಇಲಾಖೆ ಜಮೀನಿದೆಯಾ ಅಂತೇಳಿ ಅದನ್ನು ತೀರ್ಮಾನ ಮಾಡಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಪಾರದರ್ಶಕವಾಗಿ ಅರಣ್ಯ ಇಲಾಖೆ ಜಮೀನಿದ್ದರೆ ವಿಶೇಷವಾಗಿ ಮೀಸಲು ಅರಣ್ಯ ಕ್ಷೇತ್ರ ಇತ್ತು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಪ್ರಶ್ನೆ ಬರೋದಿಲ್ಲ, ಅದು ಮೀಸಲು ಅರಣ್ಯ ಅಂತೆ ಉಳೀತದೆ. ಅದನ್ನು ನಿರ್ದಾಕ್ಷಿಣ್ಯವಾಗಿ ಇವತ್ತು ಒತ್ತುವರಿದಾರರಿಗೆ ತೆರವುಗೊಳಿಸಿ ಇವತ್ತು ಅರಣ್ಯ ಇಲಾಖೆಗೆ ಮರುವಶಪಡಿಸ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಲ್ಲಿ ಅರಣ್ಯ ಇಲಾಖೆ ಜಮೀನು ಇಲ್ಲ, ಆದರೆ ಅರಣ್ಯದ ವ್ಯಾಪ್ತಿಯಲ್ಲಿದೆ, ಉದಾಹರಣೆಗೆ ಈಗ ಅರಣ್ಯದ ವಶದಲ್ಲಿದೆ ಅಂಥದ್ದು ಕೆಲವೊಂದು ಪ್ರಕರಣಗಳಿದ್ದಾವೆ. ಕೆಲವೊಂದು ಖಾಸಗಿ ಏನು ಇವತ್ತು ಪಟ್ಟಾ ಜಮೀನಿದ್ದಂಥ ಮಾಲೀಕರಿದ್ದಾರೆ, ಅವರು ದೂರು ಕೊಡ್ತಾ ಇದ್ದಾರೆ, ಅರಣ್ಯದವರೇ ನಮ್ಮ ಜಮೀನಲ್ಲಿ ಬಂದಿದ್ದಾರೆ ಅನ್ನುವಂಥ ಪ್ರಕರಣಗಳು ಕೆಲವೊಂದಿದೆ. ಕಂದಾಯ ಇಲಾಖೆಯ ಜಮೀನು ಅರಣ್ಯ ಇಲಾಖೆಯ ಒಂದು ವಶದಲ್ಲಿರುವಂಥದ್ದು ಇದೆ. ಹೀಗಾಗಿ ಇದ್ರ ಬಗ್ಗೆ ಇವತ್ತು ಭಾಳ ಸ್ಪಷ್ಟವಾಗಿ ಯಾರ ಜಮೀನಿದೆ ಅಂತೇಳಿ ನಾವು ಮಾಹಿತಿ ತೆಗೆದುಕೊಳ್ಬೇಕು ಅಂತ ಹೇಳಿದರೆ ಜಂಟಿ ಸಮೀಕ್ಷೆ ಅವಶ್ಯಕತೆ ಇದೆ. ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಶೀಘ್ರದಲ್ಲಿ ಅರಣ್ಯ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ರಾಜ್ಯದಾದ್ಯಂತ ನಾನು ಹೇಳಿದ್ದೇನೆ, ಎಲ್ಲೆಲ್ಲಿ ಬೇಡಿಕೆಗಳಿದ್ದಾವೆ, ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಇಂಥ ಸಮಸ್ಯೆಗಳಿದ್ದಾವೆ, ಅವೆಲ್ಲವನ್ನು ಬಗೆಹರಿಸಲಿಕ್ಕೆ ಜಂಟಿ ಸಮೀಕ್ಷೆ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಹೇಳಿದ್ದೇನೆ. ಎಲ್ಲ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಟ್ರ್ಯಾಕಿಂಗ್ ಸ್ಪಾಟ್ಸ್ ಏನಿದ್ದಾವೆ, ಟ್ರೆಕ್ಕಿಂಗ್ ಸ್ಪಾಟ್ಸ್ ಏನಿದೆ, ಎಲ್ಲ ಟ್ರೆಕ್ಕಿಂಗ್ ಸ್ಪಾಟ್ಸಲ್ಲಿ ಆನ್ಲೈನ್ ಮುಖಾಂತರ ಮಾಡಬೇಕು, ರೆಗ್ಯುಲೇಟ್ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಸರ್ಕಾರದ ವತಿಯಿಂದ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಒಂದು ಸಿಸ್ಟಮನ್ನು ಒಂದು ಪ್ಲೇಸಲ್ಲಿ ಮಾಡಿಬಿಟ್ಟು ಅದನ್ನು ಜಾರಿಗೆ ತರುವಂಥ ಕೆಲಸ ನಾವು ಮಾಡ್ತೇವೆ. ದಕ್ಷಿಣ ಕನ್ನಡದ ಬಗ್ಗೆ ಭಾಳಷ್ಟು ಸಲ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ, ಖುದ್ದಾಗಿ ಪ್ರಥಮ ಬಾರಿಗೆ ಬಂದಿದ್ದೇನೆ. ನಿನ್ನೆ ಧರ್ಮಸ್ಥಳಕ್ಕೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದಿದ್ದೇನೆ. ನಾನು ಸಚಿವನಾದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ 5 ನಗರಗಳನ್ನು ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿ ಅದರಲ್ಲಿ ಧರ್ಮಸ್ಥಳವನ್ನು ಆಯ್ಕೆ ಮಾಡಿದೆ. ನಿನ್ನೆ ಧರ್ಮಸ್ಥಳದಲ್ಲಿ ಈ ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಕರಾವಳಿ ಪತ್ರಕರ್ತ ನಿರತರ ಸಂಘದ ವತಿಯಿಂದ ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದಾರೆ. ನಾವು ನಿನ್ನೆ ಒಂದು ಗ್ರಾಮಕ್ಕೆ,
ಹರಿಹರ ಕೊಲ್ಲಮೊಗ್ರು, ಹರಿಹರ ಕೊಲ್ಲಮೊಗ್ರು.
ಕೊಲ್ಲಮಗ್ರು ಗ್ರಾಮಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಹೋಗಿನೂ ಅಲ್ಲಿನ ಏನು ಜನರ ಸಂಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಮೂಲಸೌಕರ್ಯದ ಕೊರತೆ ಇದೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ. ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ನಾನು, ಯಾಕೆ 94C ಇದೆ, 94C ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ನಾವು ಕಾಯ್ದೆ ಪ್ರಕಾರ ಅವರಿಗೆ ಅನುಮತಿ ಕೊಡಬೇಕಾಗ್ತದೆ. ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ ನಿಯಮ ಉಲ್ಲಂಘಿಸಿ ನಿರ್ಮಾಣ ಮಾಡಿರುವ ಕಟ್ಟಡಗಳ ಬಗ್ಗೆ. ಸುಮಾರು ಕಟ್ಟಡಗಳು ಈ CRZ ನಿಯಮ ಬರೋಕ್ಕಿಂತ ಪೂರ್ವದಲ್ಲಿ ನಿರ್ಮಾಣ ಮಾಡಲಾಗಿದೆ. CRZ ಇವತ್ತು ನಿಯಮಗಳು ಅನುಷ್ಠಾನ ಬಂದ ಮೇಲೂ ಕಟ್ಟಡಗಳ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಇವತ್ತು ಭಾಳಷ್ಟು ಕಡೆ ದೂರುಗಳು ಬಂದಿದೆ, NGTಯಲ್ಲೂ ದೂರುಗಳು ಹೋಗ್ತಾ ಇದೆ. ಹೀಗಾಗಿ ಸಮಗ್ರವಾದಂಥ ಒಂದು ವರದಿ ತಯಾರು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಈ ಭಾಗದಲ್ಲಿ ಕಡಲ ಕೊರೆತ ತಡೆ ಆಗಲಿಕ್ಕೆ ಮ್ಯಾಂಗ್ರೂವ್ಸನ್ನು ಬೆಳೆಸಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ತಮ್ಮ ಮುಖಾಂತರ ನಾನು ವಿನಂತಿ ಏನಂತ ಹೇಳಿದರೆ, ಇಲ್ಲಿ ನಮ್ಮಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಏನು ಹಾನಿ ಆಗ್ತಾ ಇದೆ, ಏಕ ಬಳಕೆ ಪ್ಲಾಸ್ಟಿಕ್ ನೋಡಿ ಅದು ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ, ನೀರಿನಲ್ಲಿ ಕರಗೋದಿಲ್ಲ, ಅದನ್ನು ಸುಟ್ಟು ಹಾಕಿಬಿಟ್ರೆ ವಿಷಕಾರಿ, ಎಲ್ಲರೂ ಸೇವನೆ ಮಾಡೋದ್ರಿಂದ ಅನೇಕ ರೋಗ ರುಜಿನಗಳು ಬರ್ತವೆ. ಹೀಗಾಗಿ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಬೇಕು ಅನ್ನುವಂಥದ್ದು, ಅದಕ್ಕಾಗಿ ಒಂದು ಕೇಶೋರ್ ಪ್ರಾಜೆಕ್ಟು ಈಗಾಗಲೇ ಪೈಪ್ಲೈನಲ್ಲಿದೆ. ಮೊನ್ನೆ ಸಚಿವ ಸಂಪುಟದಲ್ಲಿ ಅದನ್ನು ನಾವು ಅನುಮೋದನೆ ಮಾಡಿದ್ದೇವೆ.